ನಮಸ್ಕಾರ ವೀಕ್ಷಕರೇ, ನಮ್ಮ ಶೋಧಾ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಶೋಭಾ ಧನಂಜಯ. ನಮ್ಮ ಚಾನೆಲ್ನಲ್ಲಿ ನಡೀತಿರುವ ಮೂರನೇ ದಿನದ ಯೋಗ ತರಗತಿನ ಯಾರು ಇನ್ನೂ ವೀಕ್ಷಣೆ ಮಾಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾವು ಪ್ರತಿದಿನ ಒಂದೊಂದು ಆಸನಗಳನ್ನ ಹೇಳ್ಕೊಡ್ತಾ ಇದ್ದೀವಿ, ಅದನ್ನು ನೋಡಿ ನೀವು ಪ್ರಯೋಜನ ಪಡ್ಕೊಳ್ಳಿ. ಪ್ರತಿದಿನ ಬೆಳಗ್ಗೆ 7 ಗಂಟೆಗೆ ಪ್ರಸಾರ ಆಗ್ತಾ ಇದೆ. ಬನ್ನಿ, ಇವತ್ತು ಏನೆಲ್ಲ ಕಲಿಬೋದು ಅಂತ ನೋಡೋಣ.
ವೀಕ್ಷಕರೇ ನಮಸ್ಕಾರ. ಇವತ್ತು ಯೋಗದ ಮೂರನೇ ತರಗತಿ. ನಮ್ಮ ಎಲ್ಲ ಹಿರಿಯ ಯೋಗ ಬಂಧುಗಳು ಯೋಗಾಸನ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ವಜ್ರಾಸನವನ್ನ ನಿನ್ನೆಯ ತರಗತಿಯಲ್ಲಿ ತಿಳ್ಕೊಂಡಿದ್ದು, ಇವತ್ತಿನ ತರಗತಿಯಲ್ಲಿ ವಜ್ರಾಸನದಿಂದ ಶ್ವಾಸಕ್ರಿಯೆಗಳನ್ನ ಯೋಗಾಸನದಲ್ಲಿ ಸೇರಿಸ್ಕೊಳ್ಳೋದು ಮತ್ತೆ ಕೂಡಿಸ್ಕೊಳ್ಳೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಅದಕ್ಕೆ ಮಾಡಿ ನಂತರ ಎರಡು ಸುಲಭವಾಗಿ ಮಾಡುವಂತಹ ಆಸನಗಳನ್ನ ಅಭ್ಯಾಸವನ್ನ ಮಾಡೋಣ. ಈಗ ಮೊದಲಿಗೆ ನಮ್ಮ ಉಸಿರಾಟದ ಕ್ರಿಯೆಯನ್ನ ಯೋಗಕ್ಕೆ ಜೋಡಿಸ್ಕೋಬೇಕು ಅಂತಂದ್ರೆ ಮೂರು ಸ್ಥಿತಿಯನ್ನ ಬಹಳ ಮುಖ್ಯವಾಗಿ ಗಮನಿಸಬೇಕು. ಮೊದಲನೇ ಸ್ಥಿತಿ, ಉಸಿರನ್ನ ಬಿಡ್ತಾ ನಿಧಾನಕ್ಕೆ ನಮ್ಮ ಯೋಗ ಬಂಧುಗಳು ಅಧೋಮುಖ ಶ್ವಾನಾಸನ ಸ್ಥಿತಿಗೆ ಬಂದಿದ್ದಾರೆ. ಅಧೋಮುಖ ಶ್ವಾನಾಸನ, ಅಧೋಮುಖ ಶ್ವಾನ ನಾಯಿಯ ಒಂದು ಭಂಗಿ, ದೇಹವನ್ನು ಸಂಪೂರ್ಣ ಒಂದು ಮುಂದೆ ಚಾಚಿ ಕೈಗಳನ್ನ ದೂರ ಮಾಡಿದ್ದಾರೆ. ತಮ್ಮ ಹಣೆಯನ್ನ ನೆಲಕ್ಕೆ ಮುಟ್ಟಿಸಿದ್ದಾರೆ. ವಜ್ರಾಸನದಲ್ಲಿ ತಮ್ಮ ಪುಷ್ಟವನ್ನ ತಮ್ಮ ಹಿಮ್ಮಡಿಯ ಮೇಲೆ ಕೂತಿರುವಂತಹ ಭಂಗಿಯಲ್ಲಿದೆ. ಒಂದು ಶ್ವಾನ ಯಾವ ರೀತಿಯಾಗಿ ತಮ್ಮ ಸ್ಥಿತಿಯನ್ನ ಅಧೋಮುಖವಾಗಿ ಚಾಚಿರುತ್ತೆ ಆ ಸ್ಥಿತಿಯಲ್ಲಿ ಇವತ್ತು ನಮ್ಮ ಹಿರಿಯ ಯೋಗ ಬಂಧುಗಳು ತೋರಿಸ್ತಾ ಇದ್ದಾರೆ. ಇದು ಏನಾಗ್ತದೆ ಅಂತಂದ್ರೆ ನಮ್ಮ ಶಿರಭಾಗ ಇರ್ಬೋದು, ಸೊಂಟದ ಭಾಗ ಇರ್ಬೋದು, ಪುಷ್ಟದ ಭಾಗ ಇರ್ಬೋದು, ಮೀನಖಂಡಗಳು ಇರ್ಬೋದು, ಸಂಪೂರ್ಣವಾದಂತಹ ಒತ್ತಡ ನಮ್ಮ ದೇಹದ ಮೇಲೆ ಬೀಳ್ತಾ ಇದೆ, ಹಸ್ತದ ಮೇಲೆ ಒತ್ತಡ ಬೀಳ್ತಾ ಇದೆ. ಇದನ್ನು ನಾವು ಅಧೋಮುಖ ಶ್ವಾನಾಸನ ಅಂತ ಹೇಳ್ತೀವಿ. ನಿಧಾನಗತಿಯ ಉಸಿರು ತಗೊಂಡು ಮೇಲ್ಗಡೆ ಬರ್ತಾ ಇರೋದನ್ನ ಗಮನಿಸ್ತಾ ಹೋಗಿ. ಇಲ್ಲಿಂದ ನಮ್ಮ ಬಂಧುಗಳೀಗ ಉದರ ಶ್ವಾಸಕ್ಕೆ ಹೋಗ್ತಾ ಇದ್ದಾರೆ. ಸಂಪೂರ್ಣ ದೇಹವನ್ನ ಹಿಂದೆ ಬಾಗಿಸಿದ್ದಾರೆ, ಎರಡೂ ಮೊಣಕೈಗಳನ್ನ ಮಂಡಿಗೆ ತಾಕಿಸಿದ್ದಾರೆ. ನೀವು ಗಮನಿಸಬಹುದು, ತಮ್ಮ ಶಿರಭಾಗವನ್ನ ಮೇಲೆ ಎತ್ತಿದ್ದಾರೆ, ಹೊಟ್ಟೆಯ ಭಾಗದಲ್ಲಿ ಉಸಿರಾಟವನ್ನ ಮಾಡ್ತಾ ಇರೋದನ್ನು ಗಮನಿಸ್ತಾ ಇದ್ದೀರಿ. ಯಾವುದೇ ಬಿಗಿ ಹಿಡಿತಾ ಇಲ್ಲ, ಆರಾಮದಾಯಕವಾದಂತಹ ಉಸಿರಾಟವನ್ನ ಮಾಡ್ತಾ ಇದ್ದಾರೆ. ಈ ಕ್ರಿಯೆಯಿಂದ ನಮ್ಮ ಶ್ವಾಸಕೋಶದ ಏರಿಳಿತ ಮತ್ತು ಶ್ವಾಸಕೋಶದ ದೃಢತೆ ಜಾಸ್ತಿ ಆಗ್ತದೆ. ನಿಧಾನಗತಿಯಿಂದ ಈಗ ಉರಶ್ವಾಸಕ್ಕೆ ಬರ್ತಾ ಇದ್ದಾರೆ. ಉರಭಾಗ, ನಮ್ಮ ಏನು ಭುಜದ ಭಾಗ ಇದೆ, ನಮ್ಮ ಹಸ್ತಗಳು ಭೂಮಿಗೆ ಒತ್ತುತ್ತಾ ಇರೋದನ್ನ ಗಮನಿಸ್ತಾ ಇದ್ದೀರಿ ಬಂಧುಗಳೇ. ಈಗ ಈ ಸ್ಥಿತಿಯನ್ನು ನಾವು ಉರಶ್ವಾಸ ಅಂತ ಹೇಳ್ತೀವಿ. ಉರ ಅಂದ್ರೆ ಎದೆಯ ಭಾಗ. ಎದೆಯ ಭಾಗಕ್ಕೆ ಉಸಿರನ್ನ ಕೊಡೋದ್ರಿಂದ ಇನ್ಹೇಲ್ ಎಕ್ಸೇಲ್ ಮಾಡೋದ್ರಿಂದ ಎದೆಯ ಭಾಗದಲ್ಲಿ ವಿಶಾಲಗೊಳ್ತಾ ಇದೆ. ಶ್ವಾಸಕೋಶದ ಕ್ರಿಯೆ ದೀರ್ಘವಾಗಿ ಆಗ್ತದೆ ಗಮನಿಸ್ತಾ ಇದ್ದೀರಿ. ಎದೆಯ ಭಾಗ ವಿಶಾಲಗೊಂಡು ಗಮನಿಸ್ತಾ ಇದ್ದೀರಿ. ಮೂಗು ಮತ್ತೆ ನಮ್ಮ ಗಂಟಲಿನ ಭಾಗ ಒಂದೇ ರೇಖೆಯಲ್ಲಿ ಇರುವುದನ್ನು ಗಮನಿಸ್ತಾ ಇದ್ದೀರಿ. ಉಸಿರಾಟ ಯಾವುದೇ ಅಡೆತಡೆ ಇಲ್ಲದೆ ಹೋಗ್ತಾ ಇರೋದನ್ನು ಗಮನಿಸ್ತಾ ಇದ್ದೀರಿ. ಈ ಸ್ಥಿತಿಯನ್ನು ನಾವು ಯೋಗ ಮಾಡಬೇಕಾದ್ರೆ ಪೂರ್ವವಾಗಿ ಈ ಶ್ವಾಸಕ್ರಿಯೆಗಳನ್ನು ಮಾಡುವಂತಹ ಕ್ರಿಯೆಯಲ್ಲಿ ಉದರ ಶ್ವಾಸ ಆದ ಮೇಲೆ ಉರಶ್ವಾಸವನ್ನ ಮಾಡಿದ್ದೀವಿ. ನಮ್ಮ ಹಿರಿಯ ಯೋಗ ಬಂಧುಗಳು ತಮ್ಮ ಉರಶ್ವಾಸ ಸ್ಥಿತಿಯಲ್ಲಿರೋದನ್ನು ಗಮನಿಸ್ತಾ ಇದ್ದೀರಿ. ಮಂಡಿಗಳು ಕೂಡಿದೆ, ಹಿಂದೆ ಹಿಮ್ಮಡಿಗಳು ಸೇರಿದೆ. ತಮ್ಮ ಪೃಷ್ಠದ ಭಾಗವನ್ನ ಹಿಮ್ಮಡಿಯ ಮೇಲೆ ಇಟ್ಟಿದ್ದಾರೆ. ಸರಾಗವಾದಂತಹ ಉಸಿರಾಟವನ್ನ ಮಾಡ್ತಾ ಇದ್ದಾರೆ. ಮುಂದಿನ ಕ್ರಿಯೆ ಗ್ರೀವ ಶ್ವಾಸ. ಗ್ರೀವ ಭಾಗದಲ್ಲಿ ನಮ್ಮ ತೋಳಿನ ಭಾಗದಲ್ಲಿ ನಮ್ಮ ಕೈಗಳನ್ನ ಹಿಮ್ಮುಖವಾಗಿ ಚಾಚಿದ್ದಾರೆ. ಎರಡೂ ಕೈಗಳನ್ನು ಚಾಚಿದ್ದಾರೆ. ಒಮ್ಮೆ ಬೇಕಾದ್ರೆ ನಮ್ಮ ಹಿರಿಯ ಬಂದು ಈ ತರ ನಿಮ್ಮ ಟರ್ನ್ ಮಾಡಿ ತೋರಿಸ್ತಾರೆ, ಅಬ್ಸರ್ವ್ ಮಾಡ್ಬೋದು ತಾವು. ಕಾಲು ವಜ್ರಾಸನ ಸ್ಥಿತಿಯಲ್ಲಿದೆ, ಎರಡೂ ಹಿಮ್ಮಡಿಗಳು ವಿಶಾಲಗೊಂಡಿದೆ, ಪೃಷ್ಠದ ಭಾಗ ಇದೆ. ಎರಡೂ ಕೈಗಳನ್ನ ಭುಜದ ಮೇಲೆ ಇಟ್ಟಿದ್ದಾರೆ. ಈ ಉರ ಭಾಗದಲ್ಲಿ ಸೆಳೆತವನ್ನು ಗಮನಿಸ್ತಾ ಇರ್ಬೋದು, ಕಂಕುಳಿನ ಭಾಗವನ್ನು ಸೆಳೆತ ಗಮನಿಸ್ತಾ ಇರ್ಬೋದು, ಎರಡು ಕೈಗಳನ್ನು ಸೇರಿರುವುದನ್ನು ಗಮನಿಸ್ತಾ ಇರ್ಬೋದು. ಬೆನ್ನು ಮತ್ತು ದೇಹದ ಒಂದೇ ರೇಖೆಯಲ್ಲಿ, ಲಂಬ ರೇಖೆಯಲ್ಲಿ ಇರುವುದನ್ನು ಗಮನಿಸ್ತಾ ಇದ್ದೀವಿ. ನಮ್ಮ ಸ್ಪೈನಲ್ ಕಾರ್ಡ್ ಅಂತ ಹೇಳ್ತೀವಿ, ಇದು ವಿಶಾಲಗೊಳ್ತದೆ. ಇದನ್ನ ನಾವು ಉರಶ್ವಾಸ ಅಂತ ಕರಿತೇವೆ. ಮುಂದೆ ತಿರುಗಿ ವೀಕ್ಷಕರೇ, ಈಗ ಉದರ ಶ್ವಾಸ ಮತ್ತೆ ನಿಧಾನ ಕೈಗಳಿಸಿ, ನಿಧಾನ ಕೈಗಳನ್ನು ನಿಲ್ಲಿಸ್ಕೊಂಡು ಮುಂದೆ ಬಂದಿದ್ದಾರೆ. ಉದರ ಶ್ವಾಸ, ಉರಶ್ವಾಸದ ನಂತರ ಗ್ರೀವಶ್ವಾಸವನ್ನು ಸಹ ನೋಡಿದ್ರಿ. ಮೂರು ವಿಧದಂತಹ ಶ್ವಾಸಕ್ರಿಯೆಗಳು ಪ್ರಮುಖವಾಗಿ ನಾವು ಯೋಗ ಬಂಧುಗಳು ಗಮನಿಸಲೇಬೇಕು. ಆ ಮೂರು ಶ್ವಾಸಕ್ರಿಯೆಗಳು ನಿಮ್ಮ ಸುಸ್ಥಿತಿಗೆ ಬಂದಾಗ ಉಸಿರಾಟದ ಕ್ರಿಯೆ ನಿಮಗೆ ಯಾವಾಗ ಹಿಡಿತ ಸಿಗುತ್ತೋ, ಉಸಿರಾಟದ ಮೇಲೆ ನಿಯಂತ್ರಣ ನಿಮಗೆ ಸಿಗುತ್ತೋ ಆಗ ಮುಂದಿನ ಅಭ್ಯಾಸವನ್ನು ಮಾಡ್ಬೋದು. ಇವತ್ತು ಸರಳವಾಗಿ ಮಾಡುವಂತಹ ಒಂದು ಎರಡು ಆಸನಗಳನ್ನು ಮಾಡೋಣ. ಅದರಲ್ಲಿ ಪ್ರಮುಖವಾಗಿ ಸಿದ್ಧಾಸನ. ನಮ್ಮ ದೇಹವನ್ನ ಯೋಗಕ್ಕೆ ಸಿದ್ಧವನ್ನ ಮಾಡುವಂತಹದ್ದು, ದೇಹವನ್ನ ಬಹಳ ಗಟ್ಟಿಯನ್ನು ಮಾಡುವಂತಹ ಪ್ರಮುಖವಾದ ಒಂದು ಆಸನಗಳಲ್ಲಿ ವಜ್ರಾಸನದಷ್ಟೇ ಪ್ರಾಮುಖ್ಯತೆಯನ್ನು ಪಡೆದಿರುವಂತಹ ಏಕೈಕ ಆಸನ ಈ ಸಿದ್ಧಾಸನ. ಸಿದ್ಧಾಸನದಲ್ಲಿ ಬಲಗಾಲ ಮೇಲೆ ಎಡಗಾಲ ತಗೋಬೇಕು, ಸಂಪೂರ್ಣ ಬಲಗಾಲ ಮೇಲೆ ಎಡಗಾಲ ತಗೋಬೇಕು. ಎರಡೂ ಮಣಗಂಟುಗಳು, ಎರಡೂ ಕಾಲಿನ ಮಣಗಂಟುಗಳು ಒಂದೇ ರೇಖೆಯಲ್ಲಿ ಅದರ ಮೇಲೆ ಕುಂತಿರೋದು ಗಮನಿಸ್ತಾ ಇದ್ದೀವಿ. ಏನು ಎಡಗಾಲ ಕೆಳಗಡೆ ಇದೆಯೋ ಅದೇ ಎಡಗೈ ಕೆಳಗಡೆ ಇದೆ. ಎಡಗಾಲ ಮೇಲೆ ಬಲಗಾಲಿದೆ, ಎಡಗೈ ಮೇಲೆ ಬಲಗೈ ಇದೆ. ಅಬ್ಸರ್ವ್ ಮಾಡ್ಬೋದು. ಸಂಪೂರ್ಣವಾದಂತಹ ಸ್ಥಿತಿ, ದೇಹ ಉದ್ದಕ್ಕಿದೆ, ಮೇರುದಂಡ ತನ್ನ ಬೆನ್ನಿನ ಭಾಗ ನೇರವಾಗಿರುವುದನ್ನು ಗಮನಿಸ್ತಾ ಇದ್ದೀರಿ. ಸಿದ್ಧವಾಗಿದೆ ದೇಹ. ಬಹಳ ಪ್ರಮುಖವಾದಂತಹ ನಮ್ಮ ಹಿಂದೆ ಯೋಗ ಸೂತ್ರದಲ್ಲೂ ಸಹ ಬಹಳ ಪ್ರಾಮುಖ್ಯತೆಯಿಂದ ಪಡ್ಕೊಂಡಂತಹ ಆಸನ ವಜ್ರಾಸನ ಮತ್ತು ಸಿದ್ಧಾಸನ, ಭದ್ರಾಸನ ಮತ್ತು ಸಿಂಹಾಸನ. ಇದರಲ್ಲಿ ಬಹಳ ಪ್ರಮುಖವಾದಂತಹ ಆಸನಗಳು ಇವು 4 ಆಸನಗಳು. ಅದರಲ್ಲೇ ನಾವು ಹಿಂದಿನ ತರಗತಿಯಲ್ಲಿ ವಜ್ರಾಸನವನ್ನ ಅಭ್ಯಾಸ ಮಾಡಿದ್ದು. ಈ ದಿನ ಸಿದ್ಧಾಸನವನ್ನ ನಮ್ಮ ಹಿರಿಯ ಯೋಗ ಬಂಧುಗಳು ನಿಮಗೆಲ್ಲ ತೋರಿಸ್ತಾ ಇರೋದು ಗಮನಿಸ್ತಾ ಇದ್ದೀರಿ. ಎದೆ ವಿಶಾಲಗೊಂಡಿರುವುದನ್ನು ಗಮನಿಸ್ತಾ ಇದ್ದೀರಿ, ತೋಳು ವಿಶಾಲಗೊಂಡಿರುವುದನ್ನು ಗಮನಿಸ್ತಾ ಇದ್ದೀರಿ, ಕೈಗಳ ಕೈ ಮೇಲೆ ಇಟ್ಟಿದ್ದೀರಿ. ಇದು ಧ್ಯಾನ ಆಸನಕ್ಕೂ ಯಾರು ತಮ್ಮ ಮೆಡಿಟೇಷನ್ ಅನ್ನ ತೊಡಸ್ಕೋಬೇಕು ಅಂತ ಇದ್ದಾರೋ ಅವ್ರಿಗೂ ಸಹ ಈ ಆಸನ ಬಹಳ ಉಪಯುಕ್ತವಾದಂತಹ ಆಸನ. ಕಣ್ಣನ್ನ ಮುಚ್ಚಿದ್ದಾರೆ, ನಿಧಾನಕ್ಕೆ ಎಲ್ಲರೂ ಕಣ್ಣು ಮುಚ್ಚಿದ್ದಾರೆ, ಧ್ಯಾನ ಸ್ಥಿತಿಯನ್ನು ತಲುಪಿದ್ದಾರೆ, ನಿಧಾನಗತಿಯಲ್ಲಿ ಉಸಿರಾಟವನ್ನ ಮಾಡ್ತಾ ಇದ್ದಾರೆ. ಇದು ಸಿದ್ಧಾಸನ, ಎಲ್ಲರೂ ಮಾಡಬಹುದಂತ ಏಕೈಕ ಆಸನಗಳಲ್ಲಿ ಇದು ಬಹಳ ಪ್ರಮುಖವಾದಂತಹ ಆಸನ, ಎಲ್ಲರೂ ಮಾಡಬಹುದು. ಏಕೈಕ ಆಸನ ಅಂತ ಏನಿಲ್ಲ, ಎಲ್ಲ ವಜ್ರಾಸನ ಮತ್ತು ಸಿದ್ಧಾಸನ ಎಲ್ಲರೂ ಮಾಡ್ಬೋದು, ಎಲ್ಲ ವಯಸ್ಸಿನವರು ಮಾಡ್ಬೋದು. ಆದರೆ ವಿಶೇಷವಾಗಿ ಸಿದ್ಧಾಸನದಲ್ಲಿ ಏನಾಗಿದೆ, ಹಿಮ್ಮಡಿಯ ಎರಡು ಕಾಲಿನ ಹಿಮ್ಮಡಿಗಳು ಜನನೇಂದ್ರಿಯ ಭಾಗಕ್ಕೆ ತಾಕಿದೆ. ಅದನ್ನು ನಾವು ಏನ್ ಹೇಳ್ತೀವಿ, ಮೂಲಾಧಾರ ಚಕ್ರಕ್ಕೆ ನಮ್ಮ ಹಿಮ್ಮಡಿಯ ಭಾಗ ಮೂಲಾಧಾರ ಚಕ್ರಕ್ಕೆ ತಾಕಿದಾಗ ದೇಹವನ್ನು ಸಂಪೂರ್ಣ ಕುಗ್ಗಿಸಿ ಕಾಲನ್ನು ಮಾಡಿದಾಗ ಈ ಎರಡು ಮೀನಖಂಡಗಳು ಮತ್ತು ತೊಡೆಯ ಭಾಗದ ಮಸಲ್ಸ್ ಒತ್ತುತ್ತಾ ಇರೋದನ್ನು ಗಮನಿಸ್ತಾ ಇದ್ದೀವಿ. ಉದರ ಭಾಗದಲ್ಲಿ ನಡೀತಕ್ಕಂಥ ಚಟುವಟಿಕೆಗಳು ಸರಾಗವಾಗ್ತಾ ಗಮನಿಸ್ತಾ ಇದ್ದೀವಿ. ಇದನ್ನು ಸಿದ್ಧಾಸನ ಅಂತ ಹೇಳ್ತೀವಿ. ನಿಧಾನಗತಿಯಲ್ಲಿ ಕಣ್ಣನ್ನು ತೆರಿತಾ ಇದ್ದಾರೆ. ಈಗ ಮುಂದಿನ ಆಸನ ವಜ್ರಾಸನದಿಂದ ಸಿದ್ಧಾಸನ, ಸಿದ್ಧಾಸನದಿಂದ ನಾವೀಗ ಪದ್ಮಾಸನಕ್ಕೆ ಹೋಗ್ತಾ ಇದ್ದೀವಿ. ಪದ್ಮಾಸನವನ್ನ ಸ್ವಲ್ಪ ಕಷ್ಟವಾದಂತಹ ಆಸನ, ಕುಳಿತು ಮಾಡುವಂತಹ ಆಸನ. ಸಿದ್ಧ ಅಣ್ಣ ಹಿರಿಯ ಯೋಗ ಬಂಧುಗಳಾದಂತಹ ತೋರಿಸ್ತಾರೆ ನೋಡಿ, ಪದ್ಮಾಸನವನ್ನ ಹಾಕಿದ್ದಾರೆ ಅಣ್ಣ. ಪದ್ಮಾಸನದಲ್ಲಿ ಬಲಗಾಲನ್ನು ತೆಗೆದು ಎಡತೊಡೆಯ ಮೇಲೂ, ಎಡಗಾಲನ್ನು ತೆಗೆದು ಬಲತೊಡೆಯ ಮೇಲೂ, ಕೈಗಳನ್ನ ನೇರವಾಗಿ ಇಟ್ಟು ಚಿನ್ನ ಮುದ್ರೆಯಲ್ಲಿ ಕೂತಿರುವಂತಹ ಸ್ಥಿತಿಯನ್ನು ಗಮನಿಸ್ತಾ ಇದ್ದೀರಿ. ದೇಹವನ್ನ ನೇರವಾಗಿರೋದನ್ನು ಗಮನಿಸ್ತಾ ಇದ್ದೀರಿ, ಕತ್ತು ನೇರವಾಗಿರೋದನ್ನು ಗಮನಿಸ್ತಾ ಇದ್ದೀರಿ. ಈ ವಜ್ರಾಸನದಿಂದ ನಮ್ಮ ದೇಹ ಯಾವ ರೀತಿ ಗಟ್ಟಿಗೊಳ್ತದೋ, ಸಿದ್ಧಾಸನದಿಂದ ನಮ್ಮ ದೇಹ ಯಾವ ರೀತಿ ಸ್ಥಿತಿಯಲ್ಲಿ ಸಿದ್ಧವಾಗ್ತದೋ ಹಾಗೆ ಪದ್ಮಾಸನ, ಪದ್ಮ ಅಂತಂದ್ರೆ ಕಮಲ, ನಮ್ಮ ದೇಹ ಸ್ಥಿತಿ ಕಮಲದ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಕೂತಿರುವಂತಹ ಸ್ಥಿತಿಯನ್ನು ನಾವು ಅದನ್ನ ಕಾಣ್ತಾ ಇರ್ಬೋದು. ಹಿರಿಯ ಯೋಗ ಬಂಧುಗಳು ಬಹಳ ಅಚ್ಚುಕಟ್ಟಾದಂತಹ ಸ್ಥಿತಿಯಲ್ಲಿ ಕೂತಿರುವುದನ್ನು ನಾವು ಗಮನಿಸ್ತಾ ಇದ್ದೀವಿ. ಇದನ್ನು ನಾವು ಬಹಳ ನೇರವಾಗಿ ಮೇರುದಂಡ ಇರ್ಬೋದು, ಕತ್ತುಗಳಿರ್ಬೋದು, ಉಸಿರಾಟ ಕ್ರಿಯೆ ಇರ್ಬೋದು. ಇದನ್ನು ನಾವು ಮಾಡುವುದರಿಂದ ದೇಹ ಬಹಳ ಗಟ್ಟಿಗೊಳ್ತದೆ. ಎಲ್ಲರೂ ಮಾಡುವಂತಹ ಆಸನಗಳಲ್ಲಿ ಇದು ಒಂದು ಆಸನ. ಇವತ್ತಿನ ದಿನದಲ್ಲಿ ನಾವು ಸಿದ್ಧಾಸನ ಮತ್ತೆ ಪದ್ಮಾಸನವನ್ನ ತಿಳ್ಕೊಂಡಿದ್ವಿ. ಎಲ್ರಿಗೂ ನಮಸ್ಕಾರ.
ವೀಕ್ಷಕರೇ, ಇವತ್ತು ಮೂರನೇ ದಿನದ ತರಗತಿ ನೋಡಿದ್ದೀರಿ. ಇನ್ನು ನಾವು ನಾಳೆ ನಾಲ್ಕನೇ ದಿನದ ತರಗತಿಗೆ ಕಾಲಿಡ್ತಾ ಇದ್ದೀವಿ. ನೀವು ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಬೆಳಗ್ಗೆ 7 ಗಂಟೆಗೆ ನಮ್ಮ ಚಾನಲ್ನಲ್ಲಿ ಯೋಗ ಕ್ಲಾಸ್ ಶುರುವಾಗುತ್ತೆ. ನೀವು ಅಭ್ಯಾಸ ಮಾಡ್ಬೋದು. ಮತ್ತು ನಿಮಗೇನಾದರೂ ಯೋಗದ ಬಗ್ಗೆ ಏನಾದರೂ ತಿಳಿಸ್ಕೋಬೇಕು ಅಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಹಾಕಿ, ನಾವು ಅದನ್ನು ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀವಿ.
ನಮಸ್ಕಾರ.
ಧನ್ಯವಾದಗಳು.